ಕರೆದಿರೋ ಉದ್ದೇಶ ಏನಿಲ್ಲ. ಮೊನ್ನೆ ನಡೆದಂತ ಎಪಿಎಂಸಿ, ದಾಸನಪುರ ಎಪಿಎಂಸಿ ಮಾರ್ಕೆಟ್ ಅಲ್ಲಿ ಏನು ಇದಾಗಿದೆ, ಅದರ ಬಗ್ಗೆ ಒಂದು ಪ್ರೆಸ್ ಮೀಟ್ ಮಾಡಿದ್ದು. ಏನು ರೈತರಿಗೆ ಎಪಿಎಂಸಿ ಮಾರ್ಕೆಟ್ ಅಲ್ಲಿ ಏನು ರೈತರಿಗೆ ಮೂಲಭೂತ ಸೌಕರ್ಯ ಏನು ಅಲ್ಲಿ ಬಾತ್ರೂಮ್ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಮತ್ತೆ ಪೊಲೀಸ್ ವ್ಯವಸ್ಥೆ. ರಾತ್ರಿ ರೈತರು ಮಾರಿದಂತ ದುಡ್ಡನ್ನ ಮಡಿಕೊಂಡ್ರೆ ಅಲ್ಲಿ ಗಾಂಜಾ ಮತ್ತೆ ಇನ್ನೊಂದು ಮತ್ತೊಂದು ಹೊಡೆದು ದುಡ್ಡು ಕಿತ್ಕೊಂಡು ಹೋಗೋದು, ಅದರ ವ್ಯವಸ್ಥೆ ಇಲ್ಲ. ಆಮೇಲೆ ಏನು ಕೆಜಿ ಕ್ರೇಟು ರೈತರಿಗೆ ಏನು ಕಮಿಷನ್ ತಂದೆ ಮೋಸ ಮಾಡ್ತಾರೆ. 12 ಕೆಜಿ ಕ್ರೇಟ್ ನ ಕೊಟ್ಟು 15 ಕೆಜಿ ತೂಕ ಮಾಡಿಸ್ಕೊತಾರೆ. ಅದಕ್ಕೆ ನಮ್ಮ ಹತ್ರ ತಕ್ಕ ದಾಖಲಾತಿ ಇದೆ. ಅದನ್ನ ಮೋಸ ಮಾಡಿ, ರೈತರಿಗೆ ಮೋಸ ಮಾಡಿ ವರ್ತಕರು ಗಲಾಟೆ ಮಾಡ್ತಾರೆ. ಅಲ್ಲಿ ಹೋದಂತ ರೈತರು ಕೇಳಕ್ ಹೋದಂತ ಇವ್ರನ್ನ ಗಲಾಟೆ ಮಾಡ್ತಾರೆ. ಎರಡನೇದು, ಅಲ್ಲಿರುವಂತ ಅಧಿಕಾರಿಗಳು ಮಳಿಗೆಗಳನ್ನ 20 ಲಕ್ಷ 30 ಲಕ್ಷಕ್ಕೆ ಹಂಚಿಕೆ ಮಾಡ್ಕೊಂಡವರು. ದೊರೆಸ್ವಾಮಿ ಅನ್ನೋರು ಅಲ್ಲಿನ ಆಡಳಿತ ಮಂಡಳಿ, ಎಪಿಎಂಸಿ ಆಡಳಿತ ಮಂಡಳಿ ಅಧಿಕಾರಿ ದೊರೆಸ್ವಾಮಿ ಅವರು 20 ಲಕ್ಷ 30 ಲಕ್ಷ ಲಂಚಕ್ಕೆ ಮುಖ್ಯ ಮುಖ್ಯವಾದಂತ ಕಾರ್ನರ್ ಅಂಗಡಿಗಳನ್ನ ಹಂಚಿಕೆ ಮಾಡ್ಕೊಂಡ್ರು. ಮೂರನೇದು, ಏನು 154 ಮಳಿಗೆಗಳು ಅಲಾಟ್ಮೆಂಟ್ ಆಗಿದೆ, ಅದರಲ್ಲಿ ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿಗೆ ಕೊಡಬೇಕಾದಂತ ಮಳಿಗೆಗಳನ್ನ ಜನರಲ್ ಇವರಿಗೆ ಅಲಾಟ್ಮೆಂಟ್ ಮಾಡ್ಕೊಂಡವ್ರೆ. ಇದನ್ನ ಕೇಳ ರಾಜಣ್ಣ ಅಂತ ಅವರು ಅಲಾಟ್ಮೆಂಟ್ ಮಾಡಿರೋರು ರಾಜಣ್ಣ ಅಂತ. ಇದನ್ನ ಕೇಳಕ್ ಹೋದಂತ ರೈತರುಗಳ ಮೇಲೆ, ಅಧಿಕಾರಿಗಳ ಮೇಲೆ ಮತ್ತೆ ನಮ್ಮ ಕೆಆರ್ಎಸ್ ಪಾರ್ಟಿ ಮೇಲೆ ಹಲ್ಲೆ ಮಾಡಿ ಇದನ್ನ ಕೇಳಕ್ ಹೋದಂತ ಯಾವುದೇ ತರದ ಕ್ರಮ ಆಗಿಲ್ಲ. ನಾವು ಮನವಿ ಕೊಟ್ಟಿದ್ದೀವಿ ಎಪಿಎಂಸಿ ಇದಕ್ಕೆ, ಮತ್ತೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಈ ಪೊಲೀಸ್ನವರು ನಮ್ಮ ಮೇಲೆ ಎಫ್ಐಆರ್, ಸುಳ್ಳು ಎಫ್ಐಆರ್ ಮಾಡಿ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಆದಂತ ಮುರಳೀಧರ್ ಅವರು ಕೇಳಕ್ ಮಾಡಿ ನಮ್ಮ ಮೇಲೆ ಇದಾಗಿದೆ. ಮತ್ತೆ ಅಲ್ಲಿ ಎಪಿಎಂಸಿ ಯಾವುದೇ ತರದ ಅಧಿಕಾರಿಗಳು ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿ ಯಾವುದೇ ತರದ ಕ್ರಮ ಜರುಗಿಸಿಲ್ಲ. ಮತ್ತೆ ನಮ್ಮ ಮೇಲೆ ಸುಳ್ಳು ಆರೋಪ ಮಾಡಿದಂತ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಅವ್ರ ಮೇಲೆ ಯಾವುದೇ ತರದ ಮೇಲಧಿಕಾರಿಗಳು ಯಾವುದೇ ತರದ ಕ್ರಮ ಜರುಗಿಸಿಲ್ಲ. ಅದರಿಂದ ಇನ್ನು ಮುಂದೆ ಇದಕ್ಕೆ ಏನಾರ ಕ್ರಮ ತಗೊಳ್ಳಿಲ್ಲ ಅಂದ್ರೆ ಮುಂದೆ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಮುಂದೆ ಉಗ್ರ ಹೋರಾಟ, ರೈತರು ಹಾಗೂ ಕೆಆರ್ಎಸ್ ಪಕ್ಷದವರು ಈ ಅಧಿಕಾರಿಗಳ ಮೇಲೆ ಬಟ್ಟೆ ಬಿಚ್ಚಿ ಉಗ್ರ ಹೋರಾಟ ಮಾಡಬೇಕು ಅಂತೇಳಿ ಈ ಪ್ರೆಸ್ ಮೀಟ್ ಕರೆದಿದ್ರಿ. ಈ ಮುಂದೆ ಇದನ್ನ ಬದಲಾಗಬೇಕು ಅಂತೇಳಿ ನಾವು ಕೆಆರ್ಎಸ್ ಇಂದ ಈ ಪ್ರೆಸ್ ಮೀಟ್ ಕರೆದಿದ್ವಿ. ಅದ್ರಲ್ಲಿ ಏನಾರ ಒಬ್ಬ ಕೆಆರ್ಎಸ್ ಪಾರ್ಟಿ ಇವರು ಯಾವ್ದಾರ ಲಂಚ ಇಲ್ಲ ದಬ್ಕೆ ದಬ್ಬಾಳಿಕೆ ಆ ತರದ್ದೇನಾರ ಒಬ್ಬ ಮಾಡಿದ್ರೆ ಅವರು ನಮ್ಮ ಮೇಲೆ ಇದು ಮಾಡಿ ಹಲ್ಲೆ ಮಾಡಿಲ್ಲ. ಯಾರು ಕಂಪ್ಲೇಂಟ್ ಕೊಟ್ಟವ್ರಿದ್ರೆ ನಮ್ಮ ಮುಂದೆ ಕರ್ಕೊ ಬರ್ಲಿ, ಅದ್ರ ಬಗ್ಗೆ ನಾವು ಕಾನೂನು ಕ್ರಮ ಜರುಗಿಸ್ತೀವಿ. ಯಾರೇ ಆಗ್ಲಿ, ಕೆಆರ್ಎಸ್ ಪಕ್ಷದವರಾಗ್ಲಿ, ರೈತರಾಗ್ಲಿ, ಮುಖಂಡರಾಗ್ಲಿ, ಅದ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಲಿ ಅಂತ ನಮ್ಮ ಒಂದು ಇದು. ಸರ್, ನಮ್ಮ ಹೋರಾಟ ಏನು ಎಪಿಎಂಸಿ ಮಾರುಕಟ್ಟೆಯಲ್ಲಿ ಅನ್ಯಾಯ ಮಾಡ್ತಿದ್ದಾರೆ ದೊರೆಸ್ವಾಮಿ ಹಾಗೂ ಅದನ್ನ ದೌರ್ಜನ್ಯ ಪ್ರಶ್ನಿಸಿ ಮಾಡಿ ಅದನ್ನ ಕೇಳಕ್ ಹೋದಂತ ರೈತರ ಮೇಲೆ ಮತ್ತೆ ಕೆಆರ್ಎಸ್ ಮೇಲೆ ಪೊಲೀಸ್ನವರು ಸುಳ್ಳು ಎಫ್ಐಆರ್ ಹಾಕಿರೋಂತ ಇಬ್ಬರ ಮೇಲೂ ಕ್ರಮ ಹಾಕ್ಬೇಕು.
ಇಬ್ಬರ ಮೇಲೂ ಯಾರು ಮೇಲಧಿಕಾರಿಗಳ ಮೇಲೆ ಕ್ರಮ ತಗೊಂಡಿಲ್ಲ. ಈ ಇಬ್ಬರ ಮೇಲೂ ಕ್ರಮ ಆಗಬೇಕು ಅಂತ ನಮ್ಮ ಹೋರಾಟ. ಇದ್ರ ಮೇಲೆ ಈ ಮೇಲಧಿಕಾರಿಗಳು ಮತ್ತು ಇನ್ಸ್ಪೆಕ್ಟರ್ಗಳು ಅಲ್ಲಿಂದ ಎಪಿಎಂಸಿ ಬರೋಂತ ಲಂಚ ಅದಕ್ಕೆ ಒಳಗೊಂಡು, ಮೇಲಧಿಕಾರಿಗಳು ಅದಕ್ಕೆ ಒಳಗೊಂಡು ಇದ್ರ ಮೇಲೆ ಕ್ರಮ ಮಾಡಿದ್ರು. ಇವ್ರ ಮೇಲೆ ಕ್ರಮ ಆಗಬೇಕು. ಇದು ಮೇಲಧಿಕಾರಿಗಳದೇ ಕೆಲಸ ಸರ್. ಏನು ಈ ದೌರ್ಜನ್ಯ ಕೃತ್ರಿಕ ಕಾಮಿಕ ಅಂತಾನೆ ಹೇಳ್ಬೋದು ಆ ಮುರಳೀಧರ್ನ. ಯಾವ ಲೇಡೀಸ್, ಒಬ್ಬ ಲೇಡೀಸ್ ನ ಮುಟ್ಟಬೇಕು ಅಂದ್ರೆ ಒಬ್ಬ ಲೇಡೀಸ್ ಕಾನ್ಸ್ಟೇಬಲ್ ಇರಬೇಕು. ಅವಳನ್ನ ಹಿಡ್ಕೊಂಡು ದರ ದರ ಎಳ್ಕೊಂಡು ಹೋದ್ರು ಈ ಮೇಲಧಿಕಾರಿಗಳು ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ದಾರೆ ಅಂದ್ರೆ ಈ ಮೇಲಧಿಕಾರಿಗಳಿಗೆ ಮುರಳೀಧರ್ ಇನ್ನೆಷ್ಟು ದುಡ್ಡು ಕೊಡ್ಬೋದು, ಇನ್ನೆಷ್ಟು ಲಂಚ ಕೊಡ್ಬೋದು? ಆ ಇಷ್ಟೆಲ್ಲ ಆದ್ರೂ ಇವ್ರ ಮೇಲೆ ಕ್ರಮ ತಗತಾ ಇಲ್ಲ ಅಂದ್ರೆ ಈ ದುರಾಡಳಿತ ಸರ್ಕಾರದ ಗೃಹ ಮಂತ್ರಿ ಜಿ ಪರಮೇಶ್ವರ್ ಅವರು ಇನ್ಯಾವ ತರ ಕಣ್ಮುಚ್ಚ ಕೂತಿರ್ಬೋದು? ರಾಜ್ಯನ ನಾವು ಇದನ್ ಮಾಡ್ತೀವಿ ಅಂತ ಹೇಳಿ ಬಂದು ಈ ತರ ಲಂಚ ತಗೊಂಡು ಈ ಮೇಲಧಿಕಾರಿಗಳು ಈ ತರ ಕುಮ್ಮಕ್ಕನ್ನ ಕೊಡ್ತಾ ಇದ್ದಾರೆ ಈ ಪೊಲೀಸ್ ಅಧಿಕಾರಿಗಳಿಗೆ ಅಂತ ಹೇಳ್ಬೋದು. ಇದು ಏನಾಗಿದೆ ಅಂದ್ರೆ, ನಾವು ಒಬ್ಬ ಕೆಆರ್ಎಸ್ ಪಕ್ಷದ ಟಿ ಶರ್ಟ್ ಹಾಕಿರೋ ಒಂದೇ ಒಂದು ಉದ್ದೇಶಕ್ಕೆ ಈ ಬೆಂಗಳೂರು ನೆಲಮಂಗಲ ಗ್ರಾಮಾಂತರ ಪೊಲೀಸ್ ನರೇಂದ್ರ ಬಾಬು ಅವರು ದೌರ್ಜನ್ಯದಿಂದ ಅವ್ರದೇ ಡಿಪಾರ್ಟ್ಮೆಂಟ್ ಅಲ್ಲಿ ಫುಟ್ಪಾತ್ ಮೇಲೆ ಮಾರ ಅಂತ ವ್ಯಾಪಾರ ಮಾಡುವಂತ 100, 500 ಚಿಲ್ಲರೆ ಕಾಸನ್ನ ತಗೊಂಡೋಗಿ ಅವ್ರು ಕೊಡ್ತಾರೆ. ಅವ್ರನ್ನ ಬಿಟ್ಬಿಡ್ತಾರೆ, ಗಾಂಜಾ ಹೊಡೆಯೋರ್ನ ಬಿಟ್ಬಿಡ್ತಾರೆ, ಚೈನ್ ಸ್ಮೋಕರ್, ಏನ್ ಚೈನ್ ಸ್ಮೋಕರ್ಗಳು ಅವ್ರನ್ನ ಬಿಟ್ಬಿಡ್ತಾರೆ. ಈ ಬಡವ, ಕೂಲಿ ಕಾರ್ಮಿಕ, ರೈತ ಏನೋ ಬೆಳೆದನ್ನ ತಗೊಂಡೋಗುವಂತ ರಾಬರಿ ಮಾಡಿ, ಸುಳ್ಳು ಕೇಸ್ಗಳನ್ನ ಹಾಕಿ, ಈ ತರ ಮಾಡ್ತಾ, ಈ ತರ ಸರ್ಕಾರಿ ದುಡ್ಡನ್ನ ನೀಚ ಕೃತ್ಯಕ್ಕೆ ಬಳಸ್ಕೊತಾ ಇರುವಂತ ಈ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ಆಗಬೇಕು. ಈ ಕ್ರಮ ಆಗಲಿಲ್ಲ ಅಂದ್ರೆ ಇದನ್ನ ಮೇಲಧಿಕಾರಿಗಳು ಇದಕ್ಕೆ ಸಾಮೀಲಾಗವ್ರೆ ಅಂತ ನಮ್ಮ ಒಂದು ಅಭಿಪ್ರಾಯ. ಏನು ಅದು ಕೆಆರ್ಎಸ್ ಮೇಲೆ ಏನ್ ಮೇಲಧಿಕಾರಿಗಳು ಅವ್ರಿಗೆ ಕಣ್ಣಲ್ಲಿ ಎಫ್ಐಆರ್ ಮಾಡಿ ಅಂತ ಈ ಕೀಳು ವರ್ಗದ ಅಧಿಕಾರಿಗಳಿಗೆ ಏನು ಕೊಟ್ಟಿದ್ದಾರೆ, ಅವರು ಮೇನು ಕೆಆರ್ಎಸ್ ಪಕ್ಷನೇ ಟಾರ್ಗೆಟ್ ಮಾಡಿ ಅಂತ ಮೇಲಧಿಕಾರಿಗಳು ಇವ್ರಿಗೆ ಕುಮ್ಮಕ್ಕು ಕೊಟ್ಟವ್ರೆ. ಇದನ್ನ ದುರುಪಯೋಗ ಪಡಿಸ್ಕೊಂಡು ದುರಾಡಳಿತವಾಗಿ ಮುರಳೀಧರ್ ಹಾಗೂ ನರೇಂದ್ರ ಬಾಬು ಅವರು ಇದನ್ನ ಹತ್ತಿಕ್ತಾ ಇದ್ದಾರೆ. ನಮ್ಮ ಕೆಆರ್ಎಸ್ ಇದನ್ನ ಹತ್ತಿಕ್ತಾ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಕುಗ್ಗಲ್ಲ, ಯಾವುದೇ ಕಾರಣಕ್ಕೂ ಜಗ್ಗಲ್ಲ. ಈ ಹೋರಾಟಕ್ಕೆ ನಾವೇನ್ ಕಳ್ಳತನ ಮಾಡಿ, ಸುಳ್ಳು ಹೇಳಿ, ದರೋಡೆ ಮಾಡಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇಲ್ಲ. ಜನಪರ ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡಿ ಜೈಲ್ಗೆ ಹೋಗಕ್ಕೂ ನಾವು ಸಿದ್ಧ ಅಂತ ಹೇಳ್ತೀವಿ.
ಸರ್.
ಸರ್, ನಾವು ಯಾವುದೇ ಕಾರಣಕ್ಕೂ ಈ ಹೋರಾಟನ ಇಲ್ಲಿಗೆ ನಿಲ್ಲಿಸಲ್ಲ. ಇವರು ಅರೆಸ್ಟ್ ಅಲ್ಲ, ಜೈಲ್ಗಲ್ಲ, ನಮ್ಮನ್ನ ತಗೊಂಡೋಗಿ ಕೊಲೆ ಮಾಡಿದ್ರು ನಾವು ಈ ಹೋರಾಟನ ಇಲ್ಲಿ ನಿಲ್ಲಲ್ಲ. ಮುಂದಿನ ದಿನಗಳಲ್ಲಿ ಇದನ್ನೇನಾರ ಕ್ರಮ ಮಾಡಲಿಲ್ಲ ಅಂದ್ರೆ ನಾವು ಇದನ್ನ ಉಗ್ರವಾಗಿ ಹೋರಾಟ ಮಾಡ್ತೀವಿ. ಕೆಆರ್ಎಸ್ ಪಕ್ಷದವರು ಮುಂದೆ ನುಗ್ಗಿ ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತೀವಿ ಸರ್.
ತಮ್ಮ ಹೆಸರು?
ಸರ್, ಕುಮಾರ್ ಅಂದ್ಬಿಟ್ಟು, ನಗರಾಧ್ಯಕ್ಷರು, ನೆಲಮಂಗಲ.